Hi friends, welcome back to our channel. ಮೊದಲಿಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಮತ್ತು ಸುಗ್ಗಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಸುಗ್ಗಿ ಹಬ್ಬ ಅಂದ್ರೇ ನಮಗೆ ಒಂದು ಖುಷಿ ಅಲ್ವಾ? ಹಳ್ಳಿ ಕಡೆ ಅಂತೂ ಅವರೆಕಾಯಿ ಮತ್ತು ಕಡಲೆಕಾಯಿ ಕಬ್ಬು ಬೇಯಿಸಿ ತಿನ್ನೋದ್ರೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಈ ಅವರೆಕಾಯಿ ಕಬ್ಬು ಮತ್ತು ಕಡಲೆಕಾಯಿಯನ್ನು ತಿನ್ನೋದು ಸೊ ನಮಗೆ ಹೆಲ್ತ್ಗೂ ಒಳ್ಳೆಯದು. ನಮ್ಮ ಹಿರಿಯರು ಒಂದು ಹಬ್ಬ ಮಾಡಿ ಆ ಹಬ್ಬದಲ್ಲಿ ಒಂದು ಅಡುಗೆ ಇಟ್ಟಿದ್ದಾರೆ ಸಾಂಪ್ರದಾಯಿಕವಾಗಿ ಅಂದರೆ ನಮಗೆ ಅದು ಆರೋಗ್ಯಕ್ಕೂ ಹೆಲ್ತ್ಗೂ ಒಳ್ಳೆಯದು. ಸೊ ಈಗ ನೋಡಿ, ಈ ಸೀಸನ್ನಲ್ಲಿ ಅವರೆಕಾಯಿ, ಕಡಲೆಕಾಯಿ ಮತ್ತು ಕಬ್ಬು ಈ ತುಳಸಿಯನ್ನು ಬೇಯಿಸಿ ತಿನ್ನೋದ್ರಿಂದ ನಮಗೆ ಸ್ಕಿನ್ನಲ್ಲಿರುವಂತಹ ಗಜ್ಜಿ ಅಂತಾರಲ್ವ, ಅದು ಕಮ್ಮಿ ಆಗುತ್ತೆ. ಸ್ಕಿನ್ನು ಪ್ರಾಬ್ಲಮ್ ಯಾರಿಗೆಲ್ಲ ಇರುತ್ತೆ ಅವ್ರಿಗೆ ತುಂಬ ಕಮ್ಮಿ ಆಗುತ್ತೆ. ಈ ಟೈಮಲ್ಲಿ ನೀವು ಇದನ್ನು ಬೇಯಿಸಿ ತಿನ್ಬೋದು. ನೋಡಿ, ಮೇಯ್ನ್ ಅವರೆಕಾಯಿ ಬೇಯಿಸೋದಂದರೆ ಅವರೆಕಾಯಿ ತೊಗೊಂಡ್ರೆ ನಾವು ಅರ್ಧ ಬರ್ಧ ಬಲ್ತಿರೋ ಅಂತಹ ಅವರೆಕಾಯನ್ನು ತೆಗೆದ್ಬಿಟ್ಟು ತುಂಬ ಬಲ್ತಿರೋ ಅಂತಹ ಅವರೆಕಾಯನ್ನು ತೊಗೊಂಡು ಹುಳು ಇಲ್ಲದೆ ಇರೋದನ್ನು ಆರಿಸ್ಕೊಬೇಕು. ಹಾಗೆಯೇ ಕಡಲೆಕಾಯನ್ನು ತೊಳೆದಿಟ್ಕೊಂಡಿದ್ದೀನಿ. ಕಬ್ಬು ಇದು ನೋಡಿ, ತುಳಸಿ ಸೊಪ್ಪು ಇದು ನಾರ್ಮಲ್ ನಾವು ಪೂಜೆ ಮಾಡ್ತೀರಲ್ವ ಆ ತುಳಸಿ ಸೊಪ್ಪಲ್ಲ, ಎಲ್ಲ ಹೊಲಗಳಲ್ಲಿ ಸಿಗುತ್ತೆ ಈ ಟೈಮಲ್ಲಿ ಹಳ್ಳಿ ಸೈಡಲ್ಲಿ. ಇಲ್ಲ ಅಂದ್ರೂ ಸಹ ನಾವು ಸಾಂಪ್ರದಾಯಿಕವಾಗಿ ಏನು ಬಳಸ್ತೀವಿ ಆ ವಸ್ತುಗಳು ಆ ಹಬ್ಬದ ಟೈಮಲ್ಲಿ ಮಾರೇ ಮಾರ್ತಾರೆ. ಈಗ ಅವರೆಕಾಯಿ ಮಾರೋ ಅಂಥ ಟೈಮಲ್ಲಿ ಇದನ್ನು ಸಹ ಮಾರ್ತಾರೆ ಹಬ್ಬದಲ್ಲಿ. ಸೊ ಇದನ್ನು ನೀವು ತಗೊಂಡು ಬಳಸ್ಕೊಳ್ಳಿ, ವರ್ಷಕ್ಕೊಮ್ಮೆ ಆದರೂ ಇದನ್ನು ನಾವು ಈ ರೀತಿ ಎಲ್ಲ ನಾವು ಮಾಡಿದ್ರೆ ನಮಗೆ ಒಳ್ಳೆಯದು. ನೋಡಿ, ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಲೇಯರ್ ಆಗಷ್ಟು ತುಳಸಿ ಸೊಪ್ಪು ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಯಿ ಬೇಯಿಸೋ ಪ್ರೋಸೆಸ್ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಲೇಯರ್ ಆಗಷ್ಟು ಅವರೆಕಾಯಿ ಹುಳು ಇಲ್ಲದೆ ಇರೋದು ನೋಡಿ ಆರಿಸ್ಕೊಂಡು ನೀವು ಬಳಸ್ಕೊಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಕಬ್ಬನ್ನು ಮೇಲೆ ಸಿಪ್ಪೆಯನ್ನು ತೆಗೆದು ಈ ರೀತಿ ಲೇಯರ್ಗಳಾಗಿ ಅವರೆಕಾಯಿ ಮೇಲೆ ಒಂದು 2-3 ಲೇಯರ್ ಹಾಕಬೇಕು. ಅನಂತರ ಅದೇ ರೀತಿ ಕಡಲೆಕಾಯಿಯನ್ನು ಸಹ ಒಂದು ಲೇಯರು ತುಳಸಿ ಸೊಪ್ಪು, ಅನಂತರ ಅವರೆಕಾಯಿ, ಹಾಗೆಯೇ ಕಬ್ಬು. ಯಾರೆಲ್ಲ ಕಡಲೆಕಾಯಿ ಬೇಯಿಸ್ತೀರಾ ಮತ್ತು ಹಳ್ಳಿಗಳಲ್ಲಿ ಯಾರೆಲ್ಲ ಇದ್ದೀರಾ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ವಿಡಿಯೋ ನೋಡೋರು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ. ಒಂದು ಲೇಯರ್ ಹಾಕಿದಾದ ನಂತರ ಉಪ್ಪನ್ನು ಹಾಕಿ ಅದರ ಮೇಲೆ ಮತ್ತೆ ಇನ್ನೊಂದು ಲೇಯರು. ನೋಡಿ, ಒಂದು ಲೇಯರ್ ಹಾಕಿದ ತಕ್ಷಣವೇ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಅದು ಹಿಡಿಬೇಕಲ್ವಾ ಕಾಯಿಗೆ, ಅದರಿಂದ. ಸೊ ಇನ್ನೊಂದು ಲೇಯರು ನಾನೀಗ ಅವರೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೇಯರ್ ತುಳಸಿ ಸೊಪ್ಪು ಹಾಕಿ ಅದ್ರ ಮೇಲೆ ಅವರೆಕಾಯಿ ಹಾಕಿ ಮತ್ತೆ ಕಬ್ಬು ಸೇಮ್ ನನ್ನ ತಳದಲ್ಲಿ ಯಾವ ರೀತಿ ಹಾಕಿದ್ನೋ ಅದೇ ರೀತಿ ಈಗ ಮತ್ತೆ ಕಡಲೆಕಾಯನ್ನು ಹಾಕ್ತಾಯಿದ್ದೀನಿ. ಈ ಸುಗ್ಗಿ ಹಬ್ಬದಲ್ಲಿ ರೈತರು ಬೆಳೆದಿರೋದನ್ನೆಲ್ಲ ಮನೆಗೆ ತೊಗೊಂಬಂದಿರ್ತಾರೆ. ಸೊ ಅದನ್ನು ನೋಡ್ತಾ ಒಂದು ಈ ಹಬ್ಬ ಮಾಡೋದೇ ಒಂದು ಖುಷಿ ಅಲ್ವಾ. ಸೊ ಹಸುಗಳಿಗೆಲ್ಲ ಪೂಜೆ ಮಾಡ್ತಾರೆ. ಹಳ್ಳಿಗಳಲ್ಲಿರೋರಿಗೆ ತುಂಬಾ ದೊಡ್ಡ ಹಬ್ಬ ಇದು. ಮತ್ತೆ ಇನ್ನೊಂದು ಲೇಯರ್ ಹಾಕ್ಬಿಟ್ಟು ಅವರೆಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ.
ಈ ರೀತಿ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಒಂದು ಲೇಯರು ಕಬ್ಬನ್ನು ಹಾಕ್ಕೊಳ್ಳೋಣ. ಸೇಮ್ ಅದೇ ರೀತಿಯೇ ಒಂದೊಂದು ಲೇಯರ್ ಒಂದೊಂದು ಥರ ಹಾಕ್ಕೊಳ್ಳಿ. ಒಂದು ಲೇಯರ್ ಅವರೆಕಾಯಿ, ಕಬ್ಬು, ಕಡಲೆಕಾಯಿ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಲೇಯರ್ ಉಪ್ಪು ಮತ್ತು ಸೊಪ್ಪು, ತುಳಸಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಳ್ಳಿ. ಮೇಲೆ ಈಗ ಉಪ್ಪನ್ನು ಹಾಕಿ ಮತ್ತೆ ಒಂದು ಅರ್ಧ ಲೀಟ್ರ್ ನೀರನ್ನು ನೋಡಿ ಈ ರೀತಿ ಸುತ್ತು ಹಾಕ್ಕೊಳ್ಬೇಕು. ಹಾಕೋದ್ರಿಂದ ಆ ಉಪ್ಪೆಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಅವರೆಕಾಯಿ ಕಡಲೆಕಾಯಿ ಜೊತೆ. ಸೊ ಈಗ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ವಿಷಲ್ ತೆಗೆಸ್ಕೊಳ್ಳೋಣ. 2 ವಿಷಲ್ ತೆಗ್ಸಿದ ನಂತರನೇ ಹಾಗೆ ಕುಕ್ಕರನ್ನು ಓಪನ್ ಮಾಡೋದು ಬೇಡ. ಅದು ಪ್ರೆಷರೆಲ್ಲ ಕಮ್ಮಿ ಆಗೋವರೆಗೂ ಒಳಗಡೆನೇ ಅದೇ ರೀತಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಹಬೆಯಲ್ಲೇ ಬೆಂದಿರುತ್ತಲ್ವ. ಸೊ ಆ ಸೊಗಡು ಕಾಯಿ ಅಂತೂ ತುಂಬ ಸೊಗಡು ಹಿಡ್ದಿರುತ್ತೆ. ಮತ್ತು ಆ ಕಬ್ಬಲ್ಲಿರುವಂತಹ ರಸ, ಕಡಲೆಕಾಯಿ ಸ್ವೀಟ್ ಸ್ವೀಟಾಗಿ ಮತ್ತು ಸೊಗಡು ಸೊಗಡು ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ 2 ವಿಷಲ್ ಹಾಕಿದ ನಂತರ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಾವು ಅವರೆಕಾಯಿ ಹಾಕ್ಕೊಬೇಕಾದ್ರೆ ಎಲ್ಲನೂ ಬೆರೆಸಿ ಹಾಕ್ಕೊಳ್ಬೇಕು. ಸೊ ಬಸ್ಕೊಂಬಿಟ್ರು ಒಳ್ಳೆಯದೇ, ನಿಮಗೆ ಬಿಸಿ ಬೇಕು ಅಂದರೆ ಹಾಗೆ ಇಟ್ಕೊಳ್ಳಿ. ನೋಡಿ ಅವರೆಕಾಯಿಯನ್ನು ಸುಲ್ ತೋರಿಸ್ತಾ ಇದ್ದೀನಿ, ಬೆಂದಿದೆ ಚೆನ್ನಾಗಿ. ಹಾಗೆ ಕಡಲೆಕಾಯಿನೂ ನೋಡ್ತಾ ಇರ್ಬೋದು, ಬೀಜ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈ ಸುಗ್ಗಿ ಹಬ್ಬದಲ್ಲಿ ಇದೇ ನಮ್ಮ ಹಳ್ಳಿ ಕಡೆ ಸ್ಪೆಷಲು ಇದು. ಮತ್ತು ಹಿತ್ಕಿದ ಬೇಳೆ sambar, ಹಾಗೆಯೇ ಪೊಂಗಲ್ಲು, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ನೋಡಿದ್ರಲ್ವಾ ನೀವು ಈ ರೀತಿ ಯಾರೆಲ್ಲ ಇನ್ನೂ ನಿಮಗೆ ಈ ಪ್ರೋಸೆಸ್ ಗೊತ್ತಿಲ್ಲೋ ಈ ರೀತಿ ಬೇಯಿಸಿ ಆರೋಗ್ಯವಾಗಿ ನಮಗೆ ಯಾವ ಹಬ್ಬದಲ್ಲಿ ಆಗಲಿ ಯಾವ ಟೈಮಲ್ಲಿ ಸೀಸನಲ್ಲಿ ಏನು ಸಿಗುತ್ತೋ ಅದನ್ನು ನಾವು ಸಾಂಪ್ರದಾಯಿಕವಾಗಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.